So much ಎಲ್ಲಾರು ಇಟ್ಟೆಲ್ಲ ನನಗ್ ಪ್ರೀತಿ ತೋರ್ಸಾಕ. ಆ, ನಮ್ಮ ಅತನಿಗೆ ರಿಯಾಲಿಟಿ ಶೋ ಅಂದ್ರ ಗೊತ್ತಾಯ್ತಿದ್ದಿಲ್ಲ. ನಿಮ್ಮೆಲ್ಲರೂ ಆಶೀರ್ವಾದದಿಂದ ಅದೊಂದು ರಿಯಾಲಿಟಿ ಶೋಕ ನಂಗೊಂದು ಅವಕಾಶ ಸಿಕ್ಕೈತಿ. ನಿಮ್ ಪ್ರೀತಿ, ಪ್ರೋತ್ಸಾಹ ಇದೆಲ್ಲ ಏನ್ ಬಾಂಧವ್ಯ ಐತ್ಲ, ನಾ ಈ ಋಣ ನಿಮಗೆ ಒಂದು ನನ್ನ ಮ್ಯಾಗ ಬಹಳ ಋಣ ಐತಿ ನಿಮ್ಮೆಲ್ಲಾರ್ದು. ಹಿಂಗೆ ಇರ್ಲತ್ ಕೇಳ್ಕೊತನು. ನಿಮ್ ಋಣ ತೀರ್ಸಕ್ ಆಗಿಲ್ಲ ನನಗ. ಪ್ರತಿಯೊಬ್ಬರು ಮತ್ತೊಂದ ಮಕ್ಕಳನ್ನ ದೇವ್ರೊಳಗ್ ನೋಡ್ತಿರುವ ಈ ಮಕ್ಕಳ ಆಶೀರ್ವಾದ, ಮಕ್ಕಳು ಡಾನ್ಸ್ ಮಾಡ್ಬೇಕು, ಇವ್ರು ಕಲ್ಕೋಸ್ ಕಲ್ಸ್ಕೋತ್ ಕಲ್ಸ್ಕೋತ ಆ ದೇವ್ರ ಒಂದ್ ಹತ್ತು ವರ್ಷ ಜರ್ನಿ ಒಳಗ ಅಂತ ಒಂದು ವೇದಿಕೆ ಕೊಟ್ಟಾನು. ಮೂರ್ ವರ್ಷ ಅದ್ ಒದ್ದಾಡ್ಲತ್ತೀನಿ, ನನ್ನ ಸ್ಟೂಡೆಂಟ್ ಯಾರೇ ಸೆಲೆಕ್ಟ್ ಆಗ್ಲಿ, ಆ ವೇದಿಕೆ ಮ್ಯಾಗ ಬರ್ಲಿ, ಇವ್ರಿಗೆ ಕಲ್ಸ್ಕೋತ ಇವ್ರ ಎಲ್ಲಾ ಮಕ್ಕಳ ಆಶೀರ್ವಾದದಿಂದ ಏನಾಯ್ತಪ್ಪ, ದೇವ್ರ ನನ್ನ ಕರ್ಸ್ಕೊಳಂಗ್ ಮಾಡಿದ. ಪ್ರತಿಯೊಬ್ಬರ ಕಡೆನೂ ಟ್ಯಾಲೆಂಟ್ ಇರ್ತೈತಿ, ಅದನ್ನ ಟ್ಯಾಲೆಂಟ್ ರೂಪಿಸ್ಕೊಳ್ಳೋಣ್ರಿ. ಮತ್ತ ಇನ್ನೊಂದೇನಪ್ಪಾ, ನಾ ಅಲ್ಲಿ ವೇದಿಕೆಗ dance Karnataka dance Zee Zee channel ನಾ ಸೆಲೆಕ್ಟ್ ಆಗ್ಬೇಕು, ನಾವ್ ವಿನ್ ಆಗ್ಬೇಕು ಅದಕ್ ಹೋಗಿಲ್ಲ. ನನ್ನ ಅಥಣಿ ಹೆಸರು ಬರ್ಬೇಕಲ್ಲಿ, ಅಥಣಿ ಊರ ಹೆಸರು ಎಲ್ರ ಕೇಳತ್ತಕೋ ಬೆಳಗಾವಿ ಡಿಸ್ಟಿಕ್ ಅಥಣಿ ತಾಲೂಕ ಅನ್ಬೇಕಾಗ್ತೈತಿ. ನಾವ್ ಏನಾದ್ರು ಎಲ್ಲಿ ಬೇಕಾದ್ ಹೋದ್ರ ಬಿ ಅಲ್ಲಿ ನನಗೇನ್ ಖುಷಿ ಆಯ್ತು, ಬೆಳಗಾವಿ ಡಿಸ್ಟಿಕ್ ಅಥಣಿ ತಾಲೂಕ್ನಿಂದ ಬಂದಿಲ್ಲ ಅಂತ ಅಥಣಿ ಹಾ ಗೊತ್ತೈತ್ಲ ನಮ್ಮ ಊರ ಅಂತಂದ್ರು, ಅದಕ್ಕೆ ನನ್ಗೆ ಖುಷಿ ಆಯ್ತು. ನಾ ನನ್ನ ಖುಷಿ ನಾ ಈಗ ನಾ ಸೆಲೆಕ್ಟ್ ಆಗ್ಯಾನ ಅಂತ ಖುಷಿ ನನಗೆ ಏನ್ ಖುಷಿ ಅಂದ್ರೆ ನನಗೆ ಜಾಸ್ತಿ ಏನ್ ಖುಷಿ ಇಲ್ಲ, ನೀವೆಲ್ಲರೂ ಖುಷಿ ಪಡತ್ತಿರಲ್ಲ, ಅದಕ್ಕೆ ನನ್ಗೆ ಖುಷಿ ಐತಿ. ಈ ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ. ನಮ್ ದಕ್ಷ ಸ್ಟುಡಿಯೋ ಸ್ಟುಡಿಯೋ ಮ್ಯಾಗ ಎಲ್ಲಾರ್ದು ಭಾಳ ಋಣ ಐತಿ, ನಾವು ಹಿಂಗೆ ಇಟ್ಕೋತೀವಿ. ಆ, ನನ್ ಕಡೆದಿಂದ ಏನ್ ಹೇಳಕ್ ನಾಲ್ಕೈದು ಮಾತು ಹೇಳಕ್ ಇಷ್ಟಪಡ್ತೀನಪ್ಪ. ನೀಟ್ ಪ್ರೀತಿ ತೋರ್ಸಾತೀರಿ. ಜಸ್ಟ್ ನಾ ಮೆಗಾ ಆಡಿಷನ್ ಸೆಲೆಕ್ಟ್ ಆಗೀನಿ, ಬರೀ ಒನ್ ಟೆಲಿಕಾಸ್ಟ್ ಹಾಕ್ಯಾರ, ಜಸ್ಟ್ ಒನ್ ಟೆಲಿಕಾಸ್ಟ್. ಒಂದ್ ರೀಲ್ಸ್ ಒಳಗ ಸೇವಂತಿ ಸಾಂಗ್ ರೀಲ್ಸ್ ಒಳಗ ಅವ್ರ ಜಿ ಚಾನಲ್ ಒಳಗ ಪೋಸ್ಟ್ ಮಾಡ್ಯಾರು, ಅದು ವೈರಲ್ ಆಗೈತಿ. ದೇವರ ಆಶೀರ್ವಾದ. ಟೆಲಿಕಾಸ್ಟ್ ಮಾಡಿದ್ದು ಎಲ್ಲಾರ್ಗಿ ಮನಿ ಮನಿ ಮತ್ತ ಆರ್ ಕೋಟಿ ಜನತೆ ಒಳಗ ಒಂದ್ ನಾಲ್ಕೈದ್ ಕೋಟಿ ನೋಡ್ಯಾರ, ಗೊತ್ತಿಲ್ಲ ಎಷ್ಟ್ ಕೋಟಿ ನೋಡ್ಯಾರ ಮಂದಿ. ನನಗ್ ನನ್ನ ಊರ್ ಮಂದಿ ನೋಡುದು ಆಸೆ ಐತಿ ನನಗ. ನನ್ನ ಊರ್ ಮಂದಿ ನೋಡ್ಯಾರ ಅನ್ನೋಕಿಂತ ಬಿ ಅಲ್ಲಿ ನಾವ್ ವಿನ್ ಆಗ್ಯಾನ ಅಂತ ಸೆಲೆಬ್ರೇಷನ್ ಮಾಡ್ಲತ್ತೀರಿ ಎಲ್ಲಾರು. ನನಗ ಅದ್ ಖುಷಿ ಆಯ್ತು. ನನಗೆ ಇನ್ನ ಮಟ ನಾ ಯಾವ್ದು ಕೆಲ್ಸ ಆಸೆ ಇಟ್ಕೊಂಡ್ ಮಾಡಿದವಲ್ಲ, ಕನಸು ಇಟ್ಕೊಂಡ್ ಮಾಡಿದವ ಅದನ್ನ. ನನ್ನ ಕನಸು ಯಾವಾಗಪ್ಪ ಅಂದ್ರೆ ನನ್ ಪ್ರತಿಯೊಬ್ಬನು ಹುಡುಗರು ನಾ ನಾ ಮುಂದ್ ಬಂದೆ ತಗೋ ಪ್ರತಿಯೊಬ್ಬರು ನನ್ನ ಅತ್ನಿ ಹೆಸರು ಬರ್ಬೇಕು, ನನ್ನ ಹುಡುಗರ ಹೆಸರು ಬರ್ಬೇಕು. ಇವತ್ ನಾ ಅಲ್ಲಿ ಹೋಗೇನಿ, ನಾ ಹೋದ್ರ ಹಿಂದಿನ ನಾಳೆ ಯಾರ ನನ್ನ ಸ್ಟೂಡೆಂಟ್ ಹೋಗ್ಬೇಕು. ಅದಕ್ಕೆ ಪ್ರತಿಯೊಬ್ರು ಶ್ರಮ ಪಡ್ರಿ, ಪೇರೆಂಟ್ಸ್ ಸಪೋರ್ಟ್ ಮಾಡ್ಲತ್ತಾರು. ಇವನ್ನ ಇಟ್ಟೋ ತಕ ಬಂದ್ ಕಿಶಿಂದ ವೇಟ್ ಮಾಡ್ರಿ ನನ್ನ ಸಂಬಂಧ. ಎಲ್ಲಾನು ಕೆಲ್ಸ ಬಿಟ್ಟ ಮನ್ಯಾಗ ಕೆಲ್ಸ ಇರ್ತಾವ, ಎಲ್ಲಾ ಕೆಲ್ಸ ಬಿಟ್ಟು ವೇಟ್ ಮಾಡಿ ನನ್ನ ಸಂಬಂಧ ವೇಟ್ ಮಾಡ್ರಿ. ನನ್ನ ಕೃತಜ್ಞತೆ ಹೇಳ್ತೇನ್ರಿ ನಿಮಗ. Thank you so much.
ಆ ಹುಟ್ಟಿದಾಗ ಹಿಡಿದು ಒಂದ ಆಸೆ ಏನಂದ್ರ ಏನ್ಪಾ, ನಾಲ್ಕ್ ಮಂದಿ ಮನಸ್ಸು ಗೆದಿಬೇಕಂತ. ಇವತ್ತ ನಾ ಯಾವ್ದು ಶೋ ಗೆದ್ದೆ, ಯಾವ ಶೋ ಗೆದಿಬೇಕಂತ ಆಸೆ ಇಲ್ಲ, ಯಾವದ್ ನಾ ಎಲ್ಲೋ ಒಂದ್ ಬೆಸ್ಟ್ ಒಂದ್ ಮೂವಿ ಒಳಗ್ ಕೆಲಸ ಮಾಡ್ಬೇಕಂತ ಆಸೆ ಇಲ್ಲ, ಏನೂ ಇಲ್ಲ. ನನ್ನ ಕನಸ, ನನ್ನ ಶ್ರಮ, ನಾಲ್ಕ್ ಮಂದಿ ಮನಸ್ ಗೆದಿಬೇಕಂತ. ಆ ಪ್ರೀತಿ ನೀವು ತೋರ್ಸತ್ತೀರಿ ಅಥಣಿ ಜನತೆಗೆ. ಋಣ ಬಾಳ ಐತಿ ಅಥಣಿ ಜನತೆ. ನಾ ಪುಣ್ಯ ಮಾಡೀನಿ ಶಿವಯೋಗಿಯವರ ಪುಣ್ಯ ಸ್ಥಾನದಾಗ ಹುಟ್ಟಿದಕ್ಕಾಗಿ. ಆ ಅಜ್ಜನ ಆಶೀರ್ವಾದ ಯಾವಾಗ್ಲೂ ನನ್ ಮ್ಯಾಗ ಇರ್ಲಿ. ನಮ್ಮ ಊರಿನ ಜನತೆದವ್ರು ನನ್ ಮ್ಯಾಗ ಆಶೀರ್ವಾದ ಐತಿ. ನಮ್ಮ ಊರವ್ರ ಕೇಳ್ಕೊಂಡಂದ ಪ್ರತಿಯೊಬ್ರು ಟ್ಯಾಲೆಂಟಿಗೆ ಸಪೋರ್ಟ್ ಮಾಡ್ರಿ. ಪ್ರತಿಯೊಬ್ರು ಟ್ಯಾಲೆಂಟೆಡ್ ಅದಾರು, ಹೊರಗ್ ಬರ್ರಿ. ನಾವ್ ಇವತ್ತಲ್ಲಿ ಬೆಂಗಳೂರು ಒಂದು ವೇದಿಕೆ ಮ್ಯಾಗ ಹೋಗೇನಂದ್ರ ಹಿಂದಿನ ನಾಳೆ ಮತ್ತೊಬ್ಬ ಬರ್ಬೇಕಲ್ಲಿ, ನಾವ್ ಒಬ್ಬ ಹೋಗ್ಬಾರ್ದು. ಪ್ರತಿಯೊಬ್ರು ಅಲ್ಲಿ ಆಯ್ಕೆ ಆಗ್ಬೇಕು ಅನ್ನೋದು ಆಸೆ ನಂಗ. ಪ್ರತಿಯೊಬ್ರು ಮೆಹನತ್ ಮಾಡ್ರಿ, ಶ್ರಮ ಪಡ್ರಿ. ಖುಷಿ ಆಗಿ ಖುಷಿ ಆಗೈತಿ ನನಗ್ ಬಾಳ. ಏನ್ ಮಾತಾಡ್ಬೇಕು ಅನ್ನೋದು ಒಂದ್ ಒಂದಾಗಿತ್ತು ನನಗ. Love you all. ಆ ಯಾವ್ದೋ ಒಂದ್ ವ್ಯಕ್ತಿ ಒಂದ್ ಎಲ್ಲೋ ಒಂದ್ ದೂರ ಇರ್ತಾನ, ಒಂದ್ ಸಣ್ಣ ತಾಲೂಕ್ದಾಗ ಇರ್ತಾನೋ, ಒಂದ್ ಸ್ಟೇಜ್ ಮ್ಯಾಗ ಬರ್ತಾನೋ, ಪುನೀತ್ ರಾಜ್ಕುಮಾರ್ ನೋಡ್ಬೇಕು ಅನ್ನೋದು ಆಸೆ ನಂಗೆ ಬಾಳ ಇತ್ತ. ಒಂದು ದಿವಸ ಆಗ್ಲಿಲ್ಲ. ಅವ್ರ ಅಣ್ಣನ ಕಡೆ ಮೆಡಲ್ ಹಾಕೋದ ಭಾಗ್ಯ ಸಿಕ್ತಿವತ್ತ. ಹೆಂಗೋ ಯಾವ್ದೋ ಎಲ್ಲೋ ಋಣಾನ್ ಬಂದಿರ್ತೈತಿ, ಯಾವ್ದೋ ಒಂದ್ ಎಲ್ಲೋ ಒಂದ್ ಏನ್ರ ಸಣ್ಣ ಒಂದ್ ಏನ್ರ ಕೆಲಸ ಮಾಡ್ರ ಒಂದ್ ಆಶೀರ್ವಾದ ಇರ್ತೈತಿ. ಅದಕ್ಕ ನಾ ಒಬ್ಬನ ಸಾಧನೆ ಮಾಡಿಲ್ಲ ನಾ ಇವತ್ತ, ನನ್ನ ಊರ್ ಸಾಧನೆ ಮಾಡೈತ್. ನನ್ ಪ್ರತಿ ಎಲ್ಲೋ ಒಂದ್ ಸ್ಟೇಜ್ ಮ್ಯಾಗ ಡಾನ್ಸ್ ಮಾಡ್ಲತ್ತ ನನ್ನ ಊರನವ್ರ ಮುಂದೆ ಕೂತಲ್ಲಿ ಚಪ್ಪಾಳೆ ಹೊಡಿದ, ಅವ್ರ ಪ್ರೋತ್ಸಾಹ ಮಾಡೋದ, ನಾ ತೆಳಗ್ ತೆಳಗಿಳದ ಕಿಶಿಂದ ಅವ್ರ ಸೇಕ್ ಹ್ಯಾಂಡ್ ಮಾಡೋದ, ಆ ವಿಡಿಯೋನ ಸೋಷಿಯಲ್ ಮೀಡಿಯಾ ಒಳಗ್ ಬಿಡೋದ. ಸ್ಪೆಷಲಿ ನನ್ನ ಸ್ನೇಹಿತರ, ನನ್ನ ಫ್ರೆಂಡ್ಸ್, ನೀ ಏನ್ ಮಾಡಿದ್ದಿ ಮಾಡು, ನಿನ್ ಬೆನ್ನ ಹಿಂದೆ ಇರ್ತನೋ. ಯಾಕಂದ್ರೆ ಒಂದ್ ವ್ಯಕ್ತಿನ ಅಪ್ಕೋಬೇಕಾದ್ರ ಒಪ್ಕೋಬೇಕಾದ್ರ ಬಾಳ ಕಷ್ಟ ಐತಿ. ಒಂದ್ ಯಾರನ್ನ ಸಡನ್ಲಿ ಓಕೆ ಹಲೋ ಹಾಯ್ ಬಾ ಅಂದ್ರು ಅಂದ್ ಬಿಡ್ಬೋದು ನಾವು. ಖರೆ ಅವ್ನು ಇಷ್ಟ ಪಡೋದೈತ್ಲ, ಆ ಜಲ್ದಿ ಆಗಂಗಿಲ್ಲ. ಸ್ಪೆಷಲಿ ಹೆಣ್ಮಕ್ಳಿಗೆ ನಾವು ಇಷ್ಟ ಆಗೋದು ತುಕ ಒಂದ ಮನೆಗೆದ್ದು ಮಾರುಗಿದೆ ತರ. ನಾವು ಪೈಲ ಮನೆಗೆ ಮನೆಗೆದ್ದಿ ಒಳಗ್ ನಾವು ಬೆಸ್ಟ್ ಮಗ ಆಗ್ಬೇಕಂತ ಅನ್ಕೊಂದಿನಿ. ಓಕೆ, ಈಗ ನಾವು ಪ್ರತಿಯೊಬ್ರು ನಿಮ್ ಮಗನಿಗೆ ನಾ ಟ್ರೀಟ್ ಮಾಡ್ಲತ್ತಿರಲ್ಲ, ನನ್ಗೆ ಇವತ್ತು ಅನ್ಸ್ತದೆ ನಾ ಏನ್ರ ಒಂದ್ ಸಣ್ಣ ಅಚೀವ್ಮೆಂಟ್ ಮಾಡೇನಂತ. ಈ ಋಣ ಹಿಂಗೆ ಇರ್ತನೋ. ನನ್ ಕಡೆದಂತ ಹೇಳ್ಬೇಕಾದ್ರೆ ನಮ್ಮ ಅಥಣಿ ಜನತೆಗ ನನ್ನ ಕಡೆದಿಂದ ನಾ ಯಾವ ಶೋ ಗೆದ್ಯಾಕ್ ಹೋಗಿಲ್ಲ, ಮನಸ್ ಅಲ್ಲಿ ಶೋ ಒಳಗಿನ ಪ್ರತಿಯೊಬ್ಬರು ಮನಸ್ ಗೆದ್ಯಾಕ್ ಹೋಗೇನಿ. ನಿಮ್ಮ ತಲಿ ಯಾವಾಗ್ಲೂ ತೆಳೆ ತಳಗ್ ಮಾಡಂಗಿಲ್ಲ ನಿಮ್ಮ ಹುಡುಗ, ಮ್ಯಾಗ್ ಮಾಡುವಂತ ಕರ್ತವ್ಯ ಕೆಲಸ ಮಾಡೇ ಮಾಡ್ತೀನಿ. ಜಸ್ಟ್ ಬಿಗ್ನಿಂಗ್ ಇದನ್, ಜಸ್ಟ್ ಬಿಗ್ನಿಂಗ್. ಆ ಶೋಗ ಹೋಗೋದ ಒಂದೊಂದು ಇತಿಹಾಸ ಐತಿ. ಮೂರ್ನಾಲ್ಕು ರೌಂಡ್ ಸೆಲೆಕ್ಟ್ ಆಗ್ಬೇಕು. ಸೆಲೆಕ್ಟ್ ಆದ ಬಳಕ ನಮ್ಮ ಹುಡುಗರ ಎರಡ್ ರೌಂಡ್ ಲಾವಣ್ಯ, ವಿಜಯ, ಅಭಿ, ಗಣೇಶ, ನಾಲ್ಕು ಬಹಳ ಮಂದಿ. ಅನನ್ಯ ಬಿ ಆಡಿಷನ್ ಕೊಟ್ಟಾಳ ಬೆಳಗಾವದಾಗ, ಖುಷಿ ಬಿ ಡ್ರಾಮಾ ಕೊಟ್ಟಾಳು, ನಿಧಿ ಕೊಟ್ಟಾಳು, ತನ್ಮಯ್ ಕೊಟ್ಟಾಳು, ಎಲ್ಲರೂ ಆಡಿಷನ್ ಕೊಟ್ಟಾರ. ಅಲ್ಲಿ ಆಡಿಷನ್ ಹೋಗ್ಬೇಕಾದ್ರೆ ಮೂರ್ ರೌಂಡ್ ಮುಗಿಸ್ಬೇಕು.
ಇವ್ರೆಲ್ಲಾರು ಆಡಿಷನ್ ಕೊಟ್ರಲ್ಲ, ಇವ್ರಿಗೆ ಯಾರ್ ಕಲ್ಸ್ಯಾರ ಮಾಸ್ಟರ್ ಯಾರ? ರಾಘವ್ ಐಹೊಳೆ. ರಾಘವ್ ಐಹೊಳೆ ಪ್ರತಿ ಸಲ ಎಂಟೆಂಟ್ ಸಲ ರಾಘವ್ ಐಹೊಳೆ ರಾಘವ್ ಐಹೊಳೆ ಅನ್ನತ್ಲೆ ಅವ್ರಿಗೆ ಏನ್ ಅನಿಸ್ತು, ಆ ಮಾಸ್ಟರ್ ಯಾವ ನೋಡ್ಬೇಕಪ್ಪ ನಾ ಅಂತ ನನ್ನ ಪ್ರೊಫೈಲ್ ಚೆಕ್ ಮಾಡ್ತಾರ. ನನ್ನ ಪ್ರೊಫೈಲ್ ಚೆಕ್ ಮಾಡಿ ಒಂದ್ ವಾರ ಕಾಲ್ ಮಾಡ್ತಾರ. ಒಂದ್ ವಾರ ಕಾಲ್ ನಾನು ರಿಸೀವ್ ಮಾಡಂಗಿಲ್ಲ. ವರ್ಷ ಹಿಂಗ ಕಾಲ್ ಮಾಡ್ತಾರೋ, ಸ್ಟೂಡೆಂಟ್ ಸೆಲೆಕ್ಟ್ ಆಗ್ತಾರೋ, ಇದನ್ನ ಬೆಂಗಳೂರು ಮಠ ಬರ್ರಿ. ನಾ ಅದಕ್ಕೆ ಯಾವ್ದು ಕೇರ್ ತಗೊಳ್ಳಿಲ್ಲ. ಕಲಾ ಇದ್ದ ಅವಂಗ, ಕಲಾ ಸರಸ್ವತಿ ಮ್ಯಾಗ ಭಕ್ತಿ ಇತ್ತು, ಅವ್ನ ಶ್ರಮದ ಮ್ಯಾಗ ಲಕ್ಷ ಇತ್ತು. ತಾನ ಕರ್ಸ್ಕೊಂಡ ದೇವ್ರ. ಇವತ್ತ ನಾ ಆಡಿಷನ್ ಕೊಟ್ಟಿಲ್ಲ, ಫಸ್ಟ್ನೇ ಆಡಿಷನ್, ಸೆಕೆಂಡ್ ರೌಂಡ್ ಆಡಿಷನ್ ಆ ದೇವ್ರ ತಾನ ಕರ್ಸ್ಕೊಂಡನು. ಶಿವಯೋಗಿ ಅಜ್ಜಾರ ಆಶೀರ್ವಾದ, ಸಿದ್ದೇಶ್ವರ ಅಜ್ಜಾರ ಆಶೀರ್ವಾದ, ನಿಮ್ಮೆಲ್ಲಾರು ಕಾಂಟ್ರವರ್ಸಿ ಬಾಳ ಐತ್ ನನ್ ಮಗ. ಎಲ್ಲಾರು ನಾ ಇವತ್ ಏನ್ರ ಒಂದ್ ಅಚೀವ್ಮೆಂಟ್ ಮಾಡ್ಲತ್ತೇನ ನನ್ನ ಒಬ್ಬನ ಕಡೆ ಇಲ್ಲ, ನನ್ನ ಅತನಿ ಸಮಸ್ತ, ನನ್ನ ಅತನಿ ಸುತ್ತಮುತ್ತ ಹಳ್ಳಿ ಅತ್ನೇವ್ರ ನಮ್ ಕ್ಲಾಸ್ ಎಸ್ಪೆಷಲಿ ಏನೇ ಏನ್ ಹೇಳ್ಬೇಕಪ್ಪ ಅಂದ್ರೆ ಕ್ಲಾಸ್ ನಮ್ ಪೇರೆಂಟ್ಸ್ it ಪ್ರೋತ್ಸಾಹ ಮಾಡ್ತೀರ ಮಗ. ಮೊನ್ನೆ ಬಂದಾರ ಮ್ಯಾಮ್ ಅವರಾಗ್ಲಿ ಇವರಾಗ್ಲಿ, ಮೊನ್ನೆ ನೀವು ಅಡ್ಮಿಷನ್ ಆಗ್ಯಾರ ಖರೆ ಪೈಲಾದ ಹಿಡಿದು ಬರೋಳಗತ್ತೆ ಫೀಲ್ ಐತ್ಲ, ಅದ್ ನಮ್ ಖುಷಿ. ಪಾಪ ಅವ್ರು ಬ್ಯಾರೆ ಊರಿಂದ, ಆ ಮ್ಯಾಮ್ ಕನ್ನಡ ಬರಂಗಿಲ್ಲ. Thank you so much ma'am, sir आप तीन एक दो साल से आप इधर हो, कृतज्ञता बोलने के लिए चाहता हूँ मैम. आप भी बहुत सपोर्ट किए, आपकी बच्चे को मैंने डांस सिखाता था, आप बोलते थे आप कभी टीवी पे नहीं आए क्या, कौन सा शो पे, बैकग्राउंड डांस बहुत किया अपन भी. आज एक मौका मिला है मैम आपकी सबका आशीर्वाद के थ्रू. Sir thank you. ನಿಮ್ಮ ಮನೆ ಮಗನ ಗತೆ ಟ್ರೀಟ್ ಮಾಡ್ರಿ, ಈ ಋಣನ ಎಂದೂ ಮರೆಯಂಗಿಲ್ಲ. Thank you. ಈ ಬರೋ ಶನಿವಾರ ರವಿವಾರ ನನಗೊಂದ್ ಜೋಡಿ ಕೊಟ್ಟಾರು. ಆ ಜೋಡಿ ಒಂದ್ ಇತಿಹಾಸ ಐತಪ್ಪ. ಇತಿಹಾಸ ಅಂತ ಹೇಳೋ ಆ ಜೋಡಿ ನನಗೆ ಸ್ಪೆಷಲ್ ಐತಿ. ಆ ಗುಂಡಮ್ಮ ಅಂತ ಅಣ್ಣಯ್ಯ ಧಾರಾವಾಹಿ ಒಳಗ್ ಸೀರಿಯಲ್ದಾಗ ಅದಾಳು. ಪ್ರತಿಯೊಬ್ರು ಗುಂಡಮ್ಮಾಗ ಏನಂತಾರಪ್ಪ ಅಂದ್ರ ಗುಂಡಮ್ಮ ನಂಗೆ ಸ್ಪೆಷಲ್ ಅದ ಹೇಳುದಂದ್ರ ಅವ್ರ ಹೆಸರ ಪ್ರತೀಕ್ಷಾ ಅಂತ. ನನಗ್ ಪಾರ್ಟ್ನರ್ ಆಗಿ ಬಂದಾರು. ಡಾನ್ಸ್ ಒಳಗ ಕಾಂಪಿಟೇಷನ್ ಬಾಳ ಐತಿ. ಕಾಂಪಿಟೇಷನ್ ಇದ್ದ ಜಾಗದಾಗ ನಾ ಅಲ್ಲಿ ನನ್ನ ಸೆಲೆಕ್ಟ್ ಮಾಡ್ಕೊಂಡಾರ ಅಂದ್ರ ಆ ದೇವ್ರ ಆಶೀರ್ವಾದದಿಂದ ಸೆಲೆಕ್ಟ್ ಮಾಡ್ಕೊಂಡಾರು. ಆ ನಮ್ ಪಾರ್ಟ್ನರ್ ಸ್ಪೆಷಲ್ ಏನಪ್ಪಾ, ಫಿಸಿಕಲ್ ಫಿಸಿಕಲ್ ಫ್ಯಾಟ್ ಅದಾರು ಅದಾರು ಓಕೆ, ಆ ಸೆಕೆಂಡ್ರಿ ಸೆಕೆಂಡ್ ಮಾತ ಡಾನ್ಸ್ ನಾ ಮಾಡಿ ತೋರ್ಸಿನ ನನ್ ಪಾರ್ಟ್ನರ್ ಆಗಿ ಬಂದಾರು. ಅದಕ್ಕ ಅವ್ರಿಗೆ ನಾ thank you ಹೇಳ್ಬೇಕಾಗ್ತೈತಿ. ಈ ಎಪಿಸೋಡ ಸ್ಯಾಟರ್ಡೆ ಸಂಡೇ ಶೂಟ್ ಇಲ್ಲಿ ನಿನ್ನೆ ಶೂಟ್ ಆಗೈತಿ, ಬರೋ ಸ್ಯಾಟರ್ಡೆ ಸಂಡೇ ಟೆಲಿಕಾಸ್ಟ್ ಆಗ್ತೈತಿ ನೋಡ್ರಿ. ಆದಷ್ಟ ಆ ಬೆಂಗಳೂರವ್ರನ್ನ ಇಲ್ಲಿ ಕರ್ಸ್ಕೊಳಂಗ್ ಮಾಡೋಣ್ರಿ, ದೇವ್ರ ಆಶೀರ್ವಾದದಿಂದ ನೋಡೋಣ್ರಿ.
ಇನ್ನೊಂದ ನಮ್ಮ ಅತನಿ ನಮ್ಮ ಅತನಿ ನಮ್ಮ ಅತನಿ ಎದಕ್ಕೂ ಕಮ್ಮಿ ಇಲ್ಪ ಅನ್ಸ್ಕೊಳಂಗ್ ನಾ ಒಬ್ಬಂದಿಂದ ಏನಾಗಂಗಿಲ್ಲ, ಪ್ರತಿಯೊಬ್ಬರಿಂದ ಆಗ್ತೈತಿ. ಹುಟ್ಟಿದ್ವಿ ಅಂದ್ ಬಳಕ ನಾವೇನ್ರ ಸಾಧನೆ ಮಾಡೇ ತೋರಿಸ್ಬೇಕು. ಸಾವು ಅನ್ನೋದ ಖಚಿತ. ಅದಕ್ಕಿಂತ ಪೈಲ ನಮ್ಮ ಮನ್ಯಾನವ್ರಿಗೆ ಪೈಲ ಪ್ರೌಡ್ ಫೀಲ್ ಮಾಡ್ಬೇಕು. ಪೈಲ ಹುಟ್ಟಿದ ಹುಟ್ಟಿಸಿದ ಅವ್ವ ಅಪ್ಪಗ, ಸ್ಪೆಷಲಿ ಎಲ್ಲಾ ಹುಡುಗರು ಹೇಳ್ತೀನಿ ಯುವ ಪೀಳಿಗೆಗೆ, ಅವ್ವ ಅಪ್ಪನ ಪೈಲ ನಾವ ಏನ್ ಮಾಡ್ಬೇಕು, ಖುಷಿ ಇಡ್ಬೇಕು. ನಮ್ ಖುಷಿ ಸಂಬಂಧ ಬಯಸ್ತಿರ್ತಾರ ಅವ್ರು. ನಾವು ಖುಷಿ ಇಟ್ಟಿವು, ಹೊರಗಿನವ್ರಿಗೆ ನಾವ ಇಷ್ಟ ಆಗ್ತೀವಿ. ಅವ್ರನ್ನ ನಾವು ಖುಷಿ ಇಡ್ಲಿಕ್ಕೆ ನಾವ್ ಒಂದು ಯಾವ ವ್ಯಕ್ತಿನೂ ಹೊರಗಿನವ್ರಿಗೆ ನಾವು ಲೈಕ್ ಆಗಂಗಿಲ್ಲ. ಒಬ್ಬನ ಇಷ್ಟ ಪಡ್ಬೇಕಾದ್ರೆ ಅದ್ ಹೆಂಗ್ ಇಷ್ಟ ಪಡ್ತಾರ ಗೊತ್ತಿಲ್ಲ, ಅವ್ನ್ ಒಳ್ಳೆತನ ಅವ್ನ್ ಎಲ್ಲೋ ಬರ್ಬೇಕಂದ್ರ ಏನು ಫ್ಯಾಮಿಲಿದಿಂದ ಬರ್ತೈತೆ ಅದು ಒಳ್ಳೆತನ. ಫ್ಯಾಮಿಲಿಗೆ ನಾವ್ ಯಾವಾಗ ಶರಣ ಆಗ್ತಿಲ್ಲ. ಇನ್ನೊಂದ, ಯಾವ್ದೋ ಗುರು ಇರ್ಲಿ, ಗುರುವಿನ ಗುಲಾಮ್ ಆದಾಗ ಸಿಗುದಯ ಮುಕುತಿ ಅಂದಾರು. ಗುರುವಿನ ಗುಲಾಮ್ ಆಗ್ರಿ, ನನಗಲ್ಲ ನಿಮ್ಮ ಸ್ಪೆಷಲಿ ಮನಸ್ಸಾಗ ಯಾರು ಗುರು ಇರ್ತಾರಲ್ಲ ಅವ್ರ ಗುರುವಿನ ಗುಲಾಮ್ ಆಗ್ರಿ, ನಿಮ್ಗೆ ಒಳ್ಳೇದ್ ಎಲ್ಲ ಆಗ ಒಳ್ಳೇದ ಆಗ್ತೈತಿ. ಪ್ರತಿಯೊಬ್ಬರಿಗೂ ಒಳ್ಳೇದೇ ಹರಸ್ನು. ಇವತ್ ನಾ ಹೋಗೇನಿ, ನಾಳೆ ಪ್ರತಿಯೊಬ್ಬರು ನಿಮ್ಮಲ್ಲಿ ಯಾರೇ ಒಬ್ಬರು ಬರ್ರಿ, ನನಗ ಅವಾಗ ನನ್ ಸಾಧನೆ, ನಾ ಅವಾಗ ನಾ ಖುಷಿ ಇರುತ್ತೆ.
ರಾಘವ್ ಸರ್ಗೆ ಜಯವಾಗಲಿ, ರಾಘವ್ ಸರ್ಗೆ.
Thank you so much all, love you.